ನೋಡ್ತಿರುವಂತ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಅಂಜಲಿ ಮಾತಾಡ್ತಾ ಇದ್ದೀನಿ MK Nandi Developers and Promoters ಕಡೆಯಿಂದ. ಇವತ್ತು ನಾನು ನಿಮಗೆ ಒಂದು ಹೊಸ ಲೇಔಟ್ ಬಗ್ಗೆ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇ ಶ್ರೀನಂದಿ ಎನ್ಕ್ಲೇವ್ ಫೇಸ್ 2. ಇನ್ನು ಈ ಲೇಔಟ್ನ ಎಕ್ಸಾಕ್ಟ್ ಲೊಕೇಶನ್ ನೋಡೋದಾದ್ರೆ ನೆಲಮಂಗ್ಲ ಟೋಲ್ ಹತ್ರ ನಿಮಗೆ KBD road ಅಂತ ಹೇಳಿ ಸಿಗುತ್ತೆ. ಸೊ KBD road ಹತ್ರ ಲೆಫ್ಟ್ ತಗೊಂಡು ಸ್ಟ್ರೈಟ್ ಆಗಿ ನೀವು ಮುಂದೆ ಬಂದ್ರೆ ಮದ್ಲುಕೋಟೆ ಅಂತ village. So Madlukote village attach to property. ಇದಲ್ಲದೆ ನಿಮಗೆ ಮತ್ತಷ್ಟು ನಿಮಗೆ ರೂಟ್ ಕನೆಕ್ಟಿವಿಟಿ ಸಿಗುತ್ತೆ. ಹಾಸನ್ ಹೈವೇ ಕಡೆಯಿಂದನೂ ಕೂಡ ಬರ್ಬೋದು. ಹಾಗೆ ನೆಲಮಂಗ್ಲ ತುಮಕೂರು ರೋಡಲ್ಲಿ ನಿಮಗೆ ಪೆಪ್ಸಿ ಫ್ಯಾಕ್ಟರಿ ಅಂತ ಸಿಗುತ್ತೆ. ಸೊ ಆ ರೋಡ್ ಕಡೆಯಿಂದನೂ ಬರ್ಬೋದು. ಇದೇ ರೋಡಲ್ಲಿ ನೀವು ಸ್ಟ್ರೈಟ್ ಹಾಗೆ ಮುಂದೆ ಹೋದ್ರೆ ಹಾಸನ್ ಕುಣಿಗಲ್ ಹೈವೇಗೆ ಅಟ್ಯಾಚ್ ಆಗುತ್ತೆ. ಈ ರೋಡ್ಗೆ ಅಟ್ಯಾಚ್ ಆಗಿ ಮಾಡಿರುವಂತ ಲೇಔಟ್. ಈ ಲೇಔಟ್ನಲ್ಲಿ ನೀವು ಅಮ್ಯುನಿಟೀಸ್ ನೋಡೋದಾದ್ರೆ individual water connection, electric pole, drainage, sanitary, tar road, ಇದಿಷ್ಟು ಅಮ್ಯುನಿಟೀಸ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ನೀವು ಆಲ್ರೆಡಿ ಲೈವ್ ಆಗಿ ನೋಡ್ತಾ ಇರ್ಬೋದು, ನಮ್ಮ ಲೇಔಟ್ ಅಲ್ಲಿ ಕಸ್ಟಮರ್ಸ್ ಸೈಟ್ ಪರ್ಚೇಸ್ ಮಾಡಿ ಮನೆನೂ ಕೂಡ ಕಟ್ತಾ ಇದ್ದಾರೆ, ಹಾಗೆ ಫೆನ್ಸಿಂಗು ಕೂಡ ಹಾಕೊಂಡಿದ್ದಾರೆ. ನೀವು ಬೇಗ ಬಂದು ಸೈಟ್ ಪರ್ಚೇಸ್ ಮಾಡಿ. ನಮ್ಮ ಪ್ರಾಪರ್ಟಿ ಬಂದು DC conversion ಈ ಖಾತಾ, ready for registration and ready for construction ಇದೆ. ಹಾಗೆ ಈ ಲೇಔಟ್ ನಲ್ಲಿ ನೀವು ಪ್ರೈಸ್ ನೋಡ್ತೀನಿ ಅನ್ನೋದಾದ್ರೆ 20-30 ಸೈಟು ಕೇವಲ 6,75,000 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ರಿಜಿಸ್ಟ್ರೇಷನ್ ಕಾಸ್ಟ್ ಕೂಡ ಕಂಪ್ಲೀಟ್ಲಿ ಫ್ರೀ ಇದೆ. ಇನ್ನು ಈ ಲೇಔಟ್ ನ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ಸ್ಕೂಲ್ಸ್, ಕಾಲೇಜಸ್, ಹಾಸ್ಪಿಟಲ್ಸ್ ಪ್ರತಿಯೊಂದು ನಿಯರ್ ಬೈ ಬರುತ್ತೆ. KBD industrial area, Dabaspete industrial area, D Mart, Harsha hospital and schools, Ramanarao hospital and Siddhartha medical college, Shivagange ಮೇನ್ಗೂ ಕೂಡ ಕನೆಕ್ಟಿವಿಟಿ ಸಿಗುತ್ತೆ. ಸೆಕೆಂಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಕನೆಕ್ಟಿವಿಟಿ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಲೇಔಟ್ ನ ರೂಟ್ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಅಮ್ಯುನಿಟೀಸ್ ಆಗಿರ್ಬೋದು, ಕನೆಕ್ಟಿವಿಟಿ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಆಗ್ಲೇ ಹೇಳ್ದಾಗ್ಲೇ 20-30 ಸೈಟು ಕೇವಲ 6,75,000 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಕಂಪ್ಲೀಟ್ಲಿ ರಿಜಿಸ್ಟ್ರೇಷನ್ ಕಾಸ್ಟ್ ಫ್ರೀ ಇರುತ್ತೆ. ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಆಫೀಸ್ ಬಂದು ವಿಜಯನಗರ್ BGS ground opposite ಇರೋದು. ಆದಷ್ಟು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ. ಕಂಪನಿ ಕಡೆಯಿಂದನೇ ಸೈಟ್ ಟು ಸಿಂಗ್ಸ್ ಎಲ್ಲ ಫ್ರೀ ಇರುತ್ತೆ.